ಹೆಂಡತಿ ಮಧ್ಯೆ ಅತ್ತೆ ಅತಿಯಾದ ಪ್ರವೇಶ ಮಾಡಿದ್ರೆ ಇದರಲ್ಲಿ ಹೆಂಡತಿ ಆದವಳು ಏನು ಮಾಡೋ ಹಂಗಿಲ್ಲ. ಆದ್ರೆ ಗಂಡನಾದವನು ತನ್ನ ತಾಯಿಗೆ ತಿಳಿಸಿ ಹೇಳ್ಬೋದು, ಅಮ್ಮ ನಾನು ನಿನ್ನ ಮಗನಷ್ಟೇ ಆಗಿರ್ದೆ, ಈಗ ಒಬ್ಳು ಗಂಡ ಕೂಡ ಆಗಿರ್ತೀನಿ. ನೀನ್ ಹೇಗ್ ನಿನ್ನ ಸಂಸಾರನ ನಿನ್ನಿಷ್ಟದಂತೆ ನಡೆಸ್ಕೊಂಡು ಬಂದಿಯೋ ಹಾಗೆ ನಿನ್ನ ಸೊಸೆಗೂ ಅವಳ ಸಂಸಾರನ ಅವಳಿಷ್ಟದಂತೆ ನಡೆಸ್ಕೊಂಡು ಹೋಗೋಕೆ ಆಸೆ ಇರಲ್ವಾ? ಹಾಗೆ ಆ ಹೆಂಡತಿ ಆದವಳು ಅರ್ಥ ಮಾಡ್ಕೋಬೇಕು, ತನ್ನ ಗಂಡ ತನ್ನ ಗಂಡನಷ್ಟೇ ಆಗಿರ್ದೆ ಇನ್ನೊಬ್ರ ಮಗ ಕೂಡ ಆಗಿರ್ತಾನೆ. ಅವನಿಗೆ ಇಡೀ ಕುಟುಂಬನ ಒಟ್ಟಾಗಿ ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ಇರುತ್ತೆ. ಇಷ್ಟನ್ನೇ ಅತ್ತೆ ಸೊಸೆ ಅರ್ಥ ಮಾಡ್ಕೊಂಡ್ರೆ ಆ ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಅನ್ನೋದೇ ಇರಲ್ಲ.